ಬರೀ ಬರೀಡ್ ಬರೀ ಅವಗಳು ಅವ್ ಸಂಜೆ ಹೇಳಿದ ಎಸ್ ಆರ್ ಎಸ್ ಅವ್ರಿಗೆ ಕಪ್ ಗೆಲ್ಲಿಸ್ಕೊಡ್ತಂತ ಹೇಳಿ ಆದ್ರೆ ಗೌಡ್ರು ಒಂದು ಮ್ಯಾಚ್ ಬಿಡಲಾರ್ದಾಗ್ರು ಸಂಜೆ ನಮ್ಮ ಮರ್ಯಾದೆ ಕಳೆದೋಗದವನು ಅವನು ಅವ್ನು ನೋಡಿದ್ರೆ ಬೆಂಗೇನಾರು ಸುರೇಶನ ಒಂದು ಸಾವಿರ ನಮ್ಮಿಸ್ತಾರೆ ಲಬ್ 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 ಲಬ್ಗಳ ನಾವು ಆದ್ರೆ ನಾಲ್ಕು ಮ್ಯಾಚ್ ಕಂಟಿನ್ಯೂ ಅದ್ ಮೂರು ಮ್ಯಾಚ್ ಗೌಡ್ರಿಗೆ ಸೋತೇವೆ ಬ್ಯಾಟ್ರಿ ಮೇಲೆ ನಿಂತಾರದು ಹಾದಿ ಕಾಯಕ ತಂಕ ಅನಕತಿರ್ಲೆ ಯಾರ ಹಾದಿ ಯಾಕ ಕೈಲೋ ಮಂಜು ಬೀಸ್ಕೊಂಡ ಹೋಗಾಕ ಬಂದಿತ್ಯ ಬೀಸ್ಕೊಂಡ ಹೋಗಕ ಬಂದಿರು ಮತ್ತೆ ಏನ ಕುಟ್ಟಿಸ್ಕೊಂಡ ಹೋಗಕ ಬಂದಿರು ಹೌದಲೆ ಕೌಸಗ ಏನ್ ಅದು ಕುಟ್ಟಿಸ್ಕೊಂಡ ಹೋಗೋದು ಅದರಿ ಮೇಡಮ್ ಅರ ಕಾರ ಕುಟ್ಟಿಸ್ಕೊಂಡ ಹೋಗೋದು ಮತ್ತೆ ಏನರ ಕುಟ್ಟಿಸ್ಕೊಂಡ ಹೋಗಬೇಕಂತ ಮಾಡಿದ್ರು ಯಾರ ನಾ ಕುಟ್ಟಿಸ್ಕೊಳ ಯಾನಲ್ಲ ದೋಸ್ತ ಬಂಟನೂರಿಂದ ಬುದ್ಧಿಗೆ ನೀ ತಿನ್ನಕ ಬಂದಿ ಯಾರ್ದು ನಮ್ಮ ಇಲ್ಲಿ ಕೇಳ ತಿನ್ನಾಕ ಬಂದಿ ತಿಂದು ಅಟ್ಟ ಕೆಲಸ ನಿಂದ್ರ ಏನಾರ ಮಾತಾಡಿದಿ ಎಷ್ಟು ಮಂದಿ ಗೊತ್ತನ್ನು ನಮ್ಮ ಹಿರಾಯಣ್ಣ ವಿನೋದ ವಿನೋದಣ್ಣ

ನಾವ್ ತ ಇಲ್ಲಿ ತಿರ್ಲಿಕ್ಕೆ ಅವ್ರ ಜೀವನ ಏನೇನು ಇರ್ತಿರಿ ಕಿಲ್ಲ ಅಂತ ಕಿಮ್ಮತ್ತು ಎಡ್ ಎಡು ಕಿಮ್ಮತ್ತೂ ಇರ್ತಿರಿ ಕಿಲ್ಲ ಹಂಗೆ ಅವನಿ ಮಾವ ಅದನ ಅವ ನಮ್ಮಿಂದನ ಮಾವ ಮನೆ ತೊಳ್ಯಾತೀನಿ ಹೌದು ಆ ದಳಾಗಳು ಲಕ್ಷಣ ಬಾಯ್ನ ಹೌದು ಏನು ಕುಟ್ಟಸ್ಕೊತಾರ ಹೊಕುಸಲ್ಲ ಅದ ರೀ ಮೇಡಮರ ಖಾರ ಕುಟ್ಟಸ್ಕೋದು ಅಕ್ಕೇನು ಕುಟ್ಟಿಸ್ಕೊತಾರೆ ಅನ್ನಂಗೆ ನೀ ಆಕಿ ಇಲ್ಲಿಕ್ ಬಂದಿಪ್ಪಾ ಊರಾಗ ಇರ್ಬೇಕಿಲ್ಲಿ ಬಂಟ್ಲೂರಾಗ ಪಿ ಎಮ್ ಮುನಿಲಿ ಯಾಕ ಬಂದಿ ಆ ಸಂಜನ್ ಗಿರಿನಾಗ ಗೊಂಡ ಬೀಸ್ಕೊಂಡು ಹೋಗಕ್ಕೆ ಬಂದನ್ನ ಯಾಕೆ ಬಂದಿ ಅಲ್ಲ ನನ್ನ ಕಂಡ್ರ ಅಷ್ಟು ಪ್ರೀತಿ ನಾ ಎಲ್ಲಿ ಹೋಕೀನಿ ಅಲ್ಲೇ ಬರ್ತಿಲ್ಲ ಯಾಕಂತ ಅಲ್ಲೇ ಹುಡ್ಗಿ ನಿನ್ನ ಪ್ರೀತಿ ಮಾಡ್ಲಾರ್ದ ಮತ್ತೆ ನಮ್ಮ ಮಟಪತ್ಯಾರ ಹಳಿ ಮುದ್ಕಿಯಾರು ಪ್ರೀತಿ ಮಾಡುದಾಯ್ತು ಅವ ಅಂತೂ ಮದುವೆ ಮಾಡ್ಕೊಳ್ಳೋ ಅಲ್ಲಿ ಇರಪ್ಪ ನೀನು ಏನಾರ ಬಡ ಬಡ ಯಾವ್ದಾರ ಒಂದು ಮುದ್ದಿಕಿನ ನೋಡು ಮುದ್ಕಿನ ನೋಡಾತನ ಅವ್ರು ಮಠಪತ್ಯಾರ ಮುದ್ಕಿನೂ ಕೊಡಾಕೆ ತಯಾರಿಲ್ಲ ಅಯ್ಯೋ ಇಟ್ ಬರ್ಗೇಟ್ರಿ ನೀವು ನಾವು ಬರ್ಗೇಟಿಲ್ಲ ಅವ್ರೇ ಕೊಡಕ್ಕೆ ತಯಾರಿಲ್ಲ ನಾ ಬರ್ದಾಗಿತ್ತು ಅದು ಹೆಂಗೆ ಆಗೈತೆ ಅದು ಏನು ಮಾಡಕ್ಕೆ ಬರೋದಿಲ್ಲ ಪ್ರೀತಿ ನನ್ ಹೆಂಗೆ ಅಲ್ಲ ಲೇ ಹುಡುಗಿ ನಿನ್ ಮೇಲೆ ಪ್ರೀತಿ ತೋರಿಸ್ಲಾರ್ದ ಮತ್ತೆ ನಮ್ಮ ಊರಾನು ಮುದುಕ್ಯಾರ ಮೇಲೆ ಪ್ರೀತಿ ತೋರ್ಸದೈತೆ ನೀ ಸಣ್ಣಾಗಿರ್ತ ನಿನ್ನ ಸಾಲಿ ಕರ್ಕೊಂಡು ಹೋಗಿ ನಿನ್ನ ಸುಮ್ಳ ತೆಗದ ಯಾರ ನಾನು ಯಾರ ನಿಂದ್ರೆ ಈಗ ನಾ கண்டு சனாக சி ஜி தந்த சன்கி

ब्यूटी अतीरा दुख बहला बारे सरला बि अति बिरला सुठा ॾिस भला सिंध बि अति बिरला सुठा ॾिस भला सरस खे बारे सरला सदीहर सरला सिंध ब्यूबी अती बिरला सुता डीज भला बारे धरल सनीअ खे बारे धरल हिन ब्यूटी अची वीरला आ लखकारी त भला हिन ब्यूटी अची विरा आखक भला ♫ هذا

priti pantu spurti Keli premi gale obbalu sundari iddalu Keli premi gale sundara iddanu priti cand gathi na helo katage spurti ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ ಕೇಳಿ ಪ್ರೇಮಿಗಳೇ ಸುಂದರಿ ಏ ಸೇವಂತಿ ಅಲ್ಲಿ ಏನ್ ನಡೆಸಿ ನಿನ್ನ ಡ್ಯೂಟಿ ಕೈ ಕ್ಯಾ ಹೊಟ್ಟೆಲ್ಲಿ ನನ್ನ ಕೈಯಾಗ ತೆಂಗಿನಕಾಯಿ ಪಟ್ಟಿ ನೋಡ ಈ ಮಗನ ಜೋಡಿ ಹಿಂಗೆ ನಿತ್ಯಂದ್ರ ತರ್ತಾನೆ ನಿಮ್ಗ ಮೂರು ತಿಂಗಳದಾಗ ನಿನಗೆ ಹೊಟ್ಟಿ ಯಾವ್ ಮಗ ಬೆಳಗ್ಲಿ ಮಂಜಾ ನೀವು ಬಾಂಟ್ಲೂರ್ ಬಂಟ ಅಲ್ಲ ಅಲ್ಲ ಬಾಂಟ್ಲೂರ್ ಮಂಜ ಇವು ಲೇ ಲೇ ಮಂಜ ಏನ್ ಗೋಡಿ ಕೂಡಿ ಗೋಡಿಕೂಡಿ ಹಂಗ್ಯಾಕದ್ ಹುಚ್ಚಿಡದ ದಕ್ ಧಕ್ಕ ಧಕ್ ಧಕ್ ಕುಣಿತಿ ಈಕೆ ಯಾರ ದಾಳ ನನ್ನ ಲವರ್ ನಿನಗ ನನ್ನ ಲವರ್ ಬಪ್ಪರಿ ಬಾಡ್ಯಾನ ಮಗನ ನಾವ್ ನೋಡಿ ಯಾವಾಗ ನೋಡ್ತೀನಿ ನೋಡ ದಾರಿಯಿಂದ ಬಂದ ಬಿಡ್ತಾನೆ ದಾಳ ನನ್ನ ಲವರ್ ಇಕ್ಕೆ ಅಂಗನೆ ನಿನ್ನ ಲವರ್ ಅಕಳಲಿ ಇಕ್ಕಿಗೂಡು ಸಣ್ಣಾಗಿರ್ತ ಫುಲ್ ಸಾಲಿ ತ ಜೋರು ಮಾಡಿದ ಮಗ ಅದನ್ನ ಇಕ್ಕೆ ನಾನು ಲವರ್ ಅದಾಳ ದೋಸ್ತ ನೀನು ನನ್ನ ಲವರ್ ಅಲ್ಲ ಇವನು ನನ್ನ ಲವರ್ ಅಲ್ಲ ನಾನು ಮಾತು ಹೇಳ್ತೀನಿ ಕೇಳು ನಾನು ಯಾರು ಬೋರ್ಡ್ ಇಲ್ಲದ ಬಸ್ ಇನ್ನು ಲೈಸೆನ್ಸ್ ಇಲ್ಲ ಇನ್ನು ಲೈಸೆನ್ಸ್ ನಾ ಯಾರಿಗೂ ಕೊಟ್ಟಿಲ್ಲ ಯಾರು ಬೇಕ್ರ ಬಂದು ಹೊತ್ಬೋದಪ್ಪ ಗಾಡಿ ಓಡಾಕ ಡ್ರೈವಿಂಗ್ ಗೆ ಇಲ್ಲ ಓಡಿಲೇ ಇಿನೊನ್ನ ಲವರ್ ಅಲ್ಲ ನೀನು ನನ್ನ ಲವರ್ ಅಲ್ಲ ಜಸ್ಟ್ ಫ್ರೆಂಡ್ಸ್ ಅಂತ ಹೇಳಿ ನಾನು ಜೊತೆ ಡ್ಯಾನ್ಸ್ ಮಾಡಿನ ಅಷ್ಟ ಹೌದಾ ಲೇ ಮಂಜ ಏನೋ ಐಕಿ ಇಬ್ಬರ ಮ್ಯಾಗ ಮನಸ್ಸಿಲ್ಲ ತಳಲು ಹ್ಯಾಂಗ್ ಮಾಡೋದು ಇನ್ನ ಹ್ಯಾಂಗ್ ಮಾಡೋದು ಅಂದ್ರೆ ಏನು ಹೇಳಿದ್ಲಿ ಇದ ಈಗ ಮಿರಾಜ್ ಬಸ್ ಸ್ಟ್ಯಾಂಡ್ ದಾಗ ಬುಧವಾರ ಪೇಟೆದಾಗ ಅವನು ಅವನ ಇದನ್ನ ಮಾರೋರು ಹಂಗ ಕಾಣ್ತೀನಿ ನಿನ್ನಾಗ ಲವ್ ಮಾಡ್ತಾಳ ಅಕ್ಕಿ ಈಕೆ ಯಾವತ್ತು ನನ್ನ ಲವ್ ಮಾಡ್ದ ಈಗ ನೋಡಿದ್ರೆ ಮೂರು ಮಂದಿ ಫ್ರೆಂಡ್ಸ್ ಆಗಿರನು ಅನ್ನತಾಳ ಫ್ರೆಂಡ್ಸ್ ಆಗಿದ್ ಬಿಟ್ರ ಆತ್ಲೆ ನಾ ಇರ್ಲಾರ್ದೆ ನೀ ಎಲ್ಲಿರೋ ದಡ್ವಾ ಕಡೆ ಕರ್ಕೊಂಡು ಹೋದೀಪ ಆಕಿನ ಎಂಥ ಹುಡುಗ್ರಿಗೆ ಮಾತಾಡ್ತೀಲಿಸ್ಕೊಂಡ ನಾ ಇಲ್ದಾಗ ನೀ ಎಲ್ಲಿರ ಕರ್ಕೊಂಡು ಹೋದೆ ಎಮ್ ಸೆಡ್ ಫ್ಯಾಕ್ಟ್ರಿ ಕಡೆ ಆಯ್ಲಿ ಕರ್ಕೊಂಡೋಗಿ ಏನು ಮಾಡ್ಲಿ ನಿರಾನರ್ ಇಟ್ಟು ಗುಡ್ಡನ ಹಸನ್ ಮಾಡ್ಯಾರ ಅದನ್ನು ಎಲ್ಲಿ ನಿತ್ರು ಎದ್ದು ಕಾಣ್ತೀವ ನಾವು ನೋಡಿ ನೆಟ್ ಕರ್ಕೊಂಡು ಹಾಕಿನಂದ್ರೆ ನೆಟ್ ಖುಷಿ ಆಗ್ಬಿಟ್ಟ ನೋಡಿ ನಿಮ್ಗೆ ಭಾಳ ಖುಷಿ ಆಗ್ಬಿಟ್ಟೈತಲ್ಲ ಏ

बल्ले बल्ला माते कसा तो ही का आते नी सिंह के ये हुई हम जाते बल्ले सत्ता माते नहीं आते नहीं बल्ले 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 रे बल्ले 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 చుట్టూ చుట్టూ ఎల్ నాయక్ బా ఇష్ట Kau keliru, kau salah, kau